ನೋಡಿ, ಮೀಡಿಯಾ ಬಗ್ಗೆ ಏನಕ್ಕೆ ಮಾತಾಡ್ತೀರಾ?
ಏಯ್ ತಮ್ಮನ
ಮೀಡಿಯಾ ಬಗ್ಗೆ ಮಾತಾಡ್ಬಿಟ್ಟು ಹೇಳಿದೀನಿ. ಅನೌನ್ಸ್ ಮಾಡಿ ಸರ್. ನೋಡಿ, ಮೀಡಿಯಾ ಬಗ್ಗೆ ಮಾತಾಡಕ್ ಹೋಗ್ಬೇಡ್ರಿ. ಏನಕ್ಕೆ ಮಾತಾಡ್ತೀರಾ?
ಏಯ್ ಬಿಡ್ರಿ, ನಿಮ್ಮಂತ ಕೆಲವು ಕೆಟ್ಟದ್ರಿಂದನೇ ಅವ್ರಿಗೆ ಕೆಟ್ಟ ಹೆಸರು ಬರ್ತಾ ಇರೋದು ಗೊತ್ತಾ? ಒಳ್ಳೆ ಅಭಿಮಾನಿಗಳು ಮಾತಾಡಿದ್ರೆ ಅವನು.
ಏನು ಗೊತ್ತಾ?
ಏ ಬಿಡಲೆ, ಏಯ್ ಮೆಕ್ತವ್ರೆ.
ಏನು ಗೊತ್ತಾ, ನಿಮ್ ಸಪೋರ್ಟ್ಗೆ ತಾನೇ ನಾವು ಬಂದಿರೋದು. ನಮ್ನೇ ಹಿಂಗ್ ಅನ್ಬಿಟ್ರೆ ನಾವು ಸಪೋರ್ಟ್ ಮಾಡಕ್ ಆಗ್ತದಾ? ನೀವೇ ಹೇಳಿ.
ಏ ಹೇಳಮ್ಮ ಇಲ್ಲಿ, ನಿಮ್ಮಂತ ಕೆಲವು ಕೆಟ್ಟ ಅಭಿಮಾನಿಗಳಿಂದ ಅವ್ರಿಗೆ ಕೆಟ್ಟ ಹೆಸರು ಬರ್ತಾ ಇರೋದಿಲ್ಲ ಜಾಸ್ತಿ. ನೀವು ಅಭಿಮಾನಿಯಾಗಿ ಅಭಿಮಾನಿ ಇರ್ಬೇಕು, ಬೇರೆಯವ್ರ ಬಗ್ಗೆ. ಏಯ್ ಬಿಡಲೆ. ಏಯ್
ಏ ಇರಿ ಒಂದ್ ನಿಮಿಷ
ನೋಡಪ್ಪ,
ಸರ್, ಹಂಗಾಗಿಲ್ಲ ಹಂಗಾಗಿಲ್ಲ. ಏ ಇರಮ್ಮ ಇರಮ್ಮ ಇರಮ್ಮ.
ಆಗುತ್ತೆ. ಏಯ್ ನೋಡೋ ಮೇಲೆ, ನೀವು ಅಭಿಮಾನಿಗೆ ನಮ್ದು ಯಾವ್ದೇ ತರದ ಇದಿಲ್ಲ, ತೊಂದರೆ ಇಲ್ಲ. ನೀವು ಎಂಜಾಯ್ ಮಾಡಿ ಫಿಲಮ್. ಆದ್ರೆ ಬೇರೆಯವ್ರು ನೀವು ಆ ಥರ ಏನಾದ್ರು ನೀವು ಸ್ಲೋಗನ್ ಕೂಗೋದು, ಲೂಸ್ ಟಾಕ್ ಮಾತಾಡ್ರೆ ನಾವು ನಿರ್ದಾಕ್ಷಿಣ್ಯವಾಗೆಲ್ಲ ರೆಕಾರ್ಡ್ ಮಾಡ್ತಾ ಇದೀವಿ. ಇಲ್ಲಿ ಮೇಲಿಂದ ರೆಕಾರ್ಡ್ ಆಗ್ತದೆ. ಆಮೇಲೆ ಬಂತ ಬೇರೆ ನಾವು ತೊಂದರೆ ಅನ್ಭವಿಸ್ಕೋತೀರಾ. ನಿಮ್ಮಂತ ಕೆಟ್ಟವ್ರು ಕೆಲವು ಕೆಟ್ಟವರಿಂದ ಅವ್ರು ಇನ್ನೂ ತೊಂದರೆ ಆಗ್ತಾ ಇರೋದು ಅವ್ರಿಗೆ.
ಅಲ್ಲ
ಒಟ್ಟು ಅಭಿಮಾನಿಗಳು, ನಿಜವಾದ ಅಭಿಮಾನಿಗಳಿಗೆ ಆ ಥರ ಎಲ್ಲ ಮಾಡಬಾರ್ದು, ಮಾತಾಡ್ಬಾರ್ದು, ಬೇರೆಯವ್ರ ಮೇಲೆ ಮಾಡಬಾರ್ದು.
ಸರ್, ಇನ್ನೊಂದು ಹೇಳ್ತೀನಿ, ಮೀಡಿಯಾ ನಿಮ್ಗೋಸ್ಕರ ಅಲ್ವಾ ಸಪೋರ್ಟ್ ಮಾಡೋದು?
ಈಗ
ಅವ್ರಿಗೆ ಯಾವಾಗ್ಲೂ ಹಂಗಂತ ಅಂದ್ರೆ ಏನ್ ಮಾಡ್ತಾರೆ ಹೇಳಿ?
ಮಾತಾಡ್ಬಾರ್ದು ದಯವಿಟ್ಟು.
ಹಾ.
ಈಗ ನೋಡಪ್ಪ, ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಫಿಲಮ್ ನೋಡಿ, ಬಟ್ ಯಾವ್ದೋ ಲೂಸ್ ಟಾಕ್ ಮಾತಾಡ್ಕೋಬೇಡಿ.
ವೈಯಕ್ತಿಕವಾಗಿ ಮಾತಾಡ್ಬೇಕಾ? ಬಂದ್ ಮುಂದೆ ಮಾತಾಡ್ರಿ.
ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಅದೇ ಹಿಂದ್ಗಡೆಯಿಂದ
ಈಗ ಹೇಳ್ತೀನಿ ಕೇಳಮ್ಮ, ಹಿಂದೆ ಮುಂದೆ ಮಾತಾಡೋದಕ್ಕೆ ಸರಿ ಇಲ್ಲ ಮನೆ ಹೇಳಿದ ನಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ ನಾನು.
ಅದ್ಯಾರ ಮೀಟರ್ ಇದ್ದವ್ರು ಬಂದ್ ಮುಂದೆ ಮಾತಾಡ್ರಿ.
ಅಣ್ಣ ಯಾವಾಗ್ಲೂ ಒಂದ್ ಮಾತು ಹೇಳ್ತಾನೆ, ದೇವ್ರ ನಮ್ಮಿಂದ ಒಬ್ರು ಕೆಟ್ಟದ್ದಾಗ್ಬಾರ್ದು ಅಂತ.
ಅದ್ಯಾಕೆ ಇಲ್ಲೇ ಮಾತಾಡ್ತೀರಾ? ಹಾ, ಆಮೇಲೆ ಗುಂಪಲ್ ಗೋವಿಂದ ಅಂದ್ಬಿಟ್ಟು
ಅರ್ಥ ಆಗ್ತಿದೆ? ಬೇರೆಯವರಿಂದ ಕೆಟ್ಟದ್ದು ನಾವು ಸಹಿಸೋಣ, ಬಟ್ ನಮ್ಮಿಂದ ಒಬ್ರು ಕೆಟ್ಟದ್ದು ಆಗ್ಬಾರ್ದು ಯಾರಿಗೂ.
ಕಳ್ಸಿದೀನಲ್ಲ ಬ್ರೋ.
ಅದು ನಮ್ಗೆ ಕಲ್ಸ್ಕೊಟ್ಟಿದ್ದಾರೆ.
ಹ್ಮ್.
ಬಟ್ ಅವ್ರ ರೀತಿ ನಾವು ಬದುಕೋಣ.
ಎಲ್ಲ ಗುಂಪಲ್ ಗೋವಿಂದ ಅಂತ ಯಾಕೆ ಹೋಗ್ತೀರಾ? ಬರ್ರಿ ಮುಂದೆ ಮಾತಾಡ್ರಿ. ಇಲ್ಲೇ ಸರ್ವತ್ರನೇ ಸುಮ್ನೆ ಕೆಟ್ಟ ಯಾಕೆ ಬರ್ಸ್ತೀರಾ?
ನಿಮ್ಮಿಂದ ಒಬ್ಬರಿಂದನೇ ಅವ್ರಿಗೆ, ನಿಮ್ಮಂತ ಕೆಲವರು ಕೆಟ್ಟವರಿಂದನೇ ಆಗೋದು. ಬನ್ನಿ ಫಿಲಮ್ ನೋಡ್ರಿ, ನಿಮ್ಮ ಅಭಿಮಾನ ವ್ಯಕ್ತಪಡಿಸಿ ಬೇಗ ಯಾವ ತರ.
ಮಾತಾಡ್ರಿ, ಫಿಲಂ ಬಗ್ಗೆ ಎಷ್ಟು ಬೇಕಾದ್ರೂ ಮಾತಾಡ್ರಿ.
ಸುಮ್ಮನೆ ಬಂದು ಅವ್ರ ಹೆಸರು ಕೆಟ್ಟ ಹೆಸರು ತರ್ತಿ, ಮತ್ತೆ ಯಾಕೆ ಅವ್ರು ತೊಂದರೆ ಮಾಡ್ತಾರ? ನಿಮ್ಮಿಂದನೇ ಅರ್ಧ ತೊಂದರೆ ಆಗ್ತಾ ಇರೋದು.
ಬೇಕು ಬೇಕು ಅಂತ ನಾವು ಮಾತಾಡ್ಬಿಡೋದಲ್ಲ ಇಲ್ಲಿ.
ಕೆಲವರು ಕೆಟ್ಟ ಅಭಿಮಾನಿಗಳಿಂದ ತೊಂದರೆ ಆಗ್ತಾ ಇರೋದು. ಒಳ್ಳೆ ಅಭಿಮಾನಿಗಳು ಯಾರು ಆ ಥರ ಆಗಲ್ಲ. ಬೇರೆ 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 ತರ ನೀವು ಇದು ಮಾಡ್ಕೊತೀರ ನೀವು.
ಎಷ್ಟಾದ್ರೂ ಬಾಸ್ ಬಗ್ಗೆ ಕೂಗ್ರಿ, ಏನ್ ಬೇಕಾದ್ರೂ ಮಾತಾಡ್ರಿ, ಬೇರೆಯವ್ರ ಬಗ್ಗೆ ಏನು ಮಾತಾಡ್ಬೇಡ್ರಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.